ಆನೇಕಲ್ ತಿಮ್ಮಯ್ಯ ಹಾಸ್ಟೆಲ್ದು ಕರ್ನಾಟಕ ಪ್ರದೇಶ್ ಬಲಿಜ ಸಂಘದ್ದು ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಎಲೆಕ್ಷನ್ ಇದೆ. ಎಂ ಆರ್ ಜಯರಾಮ್ ಸಾಹೇಬ್ರ ತಂಡನೇ ಅಲ್ಲಿ ಗೆಲ್ಲೋದು, ಪಿ ಸಿ ಮೋಹನ್ ತಂಡಕ್ಕೆ ಹಿನ್ನಡೆಯಾಗುತ್ತೆ ಅನ್ನೋದು ಇದು ರಾಜ್ಯಕ್ಕೆ ಮತ್ತೆ ಮೋಹನ್ ಅಣ್ಣ ಮತ್ತೆ ಅವ್ರ ಟೀಮ್ಗೂ ಗೊತ್ತು. ಆವತ್ತೇನಾಗುತ್ತೆ, ತಾತಯ್ಯನವರ ಜಯಂತಿ ಸರ್ಕಾರಿ ಕಾರ್ಯಕ್ರಮ ಆಗಿರುತ್ತೆ, ನಾವು ಕಾರ್ಯಕ್ರಮಕ್ಕೆ ಹೋಗ್ತೀವಿ ಸರ್. ಹೋದಾಗ ನಮ್ಮ ಕಾಂಗ್ರೆಸ್ ಪಕ್ಷದ ಎಂ ಎಲ್ ಸಿ ಆದಂತ ಎಂ ಆರ್ ಎಂ ಸೀತಾರಾಮ್ ಸಾಹೇಬ್ರು ಮೊದಲೇ ತಾತಯ್ಯನವ್ರಿಗೆ ಪುಷ್ಪ ಅರ್ಚನೆ ಮಾಡಿ ಸ್ಪೀಚ್ ಮಾಡೋರು ಇನ್ನೂ ಇಳಿದು ಬರ್ತಾ ಇರ್ಬೇಕಾದ್ರೆ ಅವತ್ತು ಕಾರ್ಯಕ್ರಮದಲ್ಲಿ ಯಾರು ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡ್ದ ಆ ವ್ಯಕ್ತಿ ಅಂದ್ರೆ ಪಿ ಸಿ ಮೋಹನ್ ಅಣ್ಣವ್ರ ಜೊತೆ ಕಳೆದ ಹತ್ತು ವರ್ಷದಿಂದ ಬಲಗೈ ಬಂಟನಾಗಿದ್ದಾನೆ. ಆ ವ್ಯಕ್ತಿ ಸೀತಾರಾಮ್ ಸಾಹೇಬ್ರು ಹಿಂಗ್ ಹೋಗ್ತಾ ಇರ್ಬೇಕಾದ್ರೇನೆ ಮೈಕಲ್ ಬಂದು ಬಲಿಜ ಸಮುದಾಯಕ್ಕೆ ಕೊಡುಗೆ ಕೊಟ್ಟಿರೋದು ಬಿಜೆಪಿ, ಪಿ ಸಿ ಮೋಹನ್ ಅವರು ಅಂತ ಜೋರಾಗಿ ಮಾತಾಡಕ್ ಸ್ಟಾರ್ಟ್ ಮಾಡ್ತಾನೆ. ಆಗ Kannada culture development joint director sir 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 ರಾಜಕಾರಣ ಮಾತಾಡ್ಬಿಡಿ ಇಳಿದೋಗಿ ಅಂತ ಆ ವ್ಯಕ್ತಿನ ಸೆಕೆಂಡ್ ರೋಲ್ ಕೂರಿಸ್ತಾರೆ. ಕಾರ್ಯಕ್ರಮ ಸ್ಟಾರ್ಟ್ ಆಗಿದ್ದು ಹಿಂಗೆ. ಒಬ್ಬ ಹಿರಿಯ ಎಂ ಎಸ್ ರಾಮಯ್ಯ ಕುಟುಂಬದ ಕುಡಿ ಇಳಿದು ಹೋಗ್ತಾ ಇರ್ಬೇಕಾದ್ರೆ ಇವರು ಬಿಜೆಪಿ ಮತ್ತೆ ಪಿ ಸಿ ಮೋಹನ್ ಅಣ್ಣ ಗುಣಗಾನ ಮಾಡಿದ್ರು. ಅಲ್ಲೇ ನಾನು ಆಯೋಜಕರಿಗೆ ಹೇಳಿದೆ, ನೋಡಿ ಇದು ಸರ್ಕಾರಿ ಕಾರ್ಯಕ್ರಮ, ನಿಮ್ಮ ಭಜನೆಯ ಕಾರ್ಯಕ್ರಮ ಅಲ್ಲ. ನಿಮ್ಮ ಭಜನಾ ಮಂಡಳಿ ಏನ್ ಇಟ್ಕೊಂಡಿದ್ರು ಬೇರೆ ಕಡೆ ಭಜನೆ ಮಾಡ್ಕೊಳ್ಳಿ, ಬೇಕಾದ್ರೆ ನಾವು ಬಂದು ಹೋಗ್ತೀವಿ ನಿಮ್ ಭಜನೆ ಕೇಳೋದಿಕ್ಕೆ ಅಂತೀನಿ. ಅದಾದ್ಮೇಲೆ ವೇಣುಗೋಪಾಲ್ ಅನ್ನೋರು ಬಾಲ್ಡ್ವಿನ್ ವಿದ್ಯಾಸಂಸ್ಥೆಯ ಮುಖ್ಯಸ್ಥರು ಭಾಷಣ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಹತ್ತನ್ನೆರಡು ನಿಮಿಷ ಭಾಷಣದಲ್ಲಿ ಯಡಿಯೂರಪ್ಪನವರು ಆ ಅವತಾರನಂತೆ, ಬೊಮ್ಮಾಯಿಯವರು ಈ ಅವತಾರನಂತೆ. ನಾನು ಆ ಪದ ಯಾವ ಅವತಾರ ಅಂತ ಪದ ಬಳಸಲ್ಲ, ಯಾಕಂದ್ರೆ ನಾನ್ ಕಂಪೇರ್ ಮಾಡಕ್ ರೆಡಿ ಇಲ್ಲ. ಆ ಅವತಾರ ಈ ಅವತಾರ ಅಂತಾರೆ. ಕೈವಾರ ತಾತನೆಯವ್ರ ಬಗ್ಗೆ ಮ್ಯಾಟ್ರೇ ಇಲ್ಲ, ಬರೀ ಬಿಜೆಪಿ ಗುಣಗಾನ ಬಿಜೆಪಿ ಗುಣಗಾನ ಮಾತಾಡ್ತಾ ಮಾತಾಡ್ತಾವ್ರು ಕಾಂಗ್ರೆಸ್ ಪಾರ್ಟಿ ಏನೂ ಮಾಡಿಲ್ಲ ಅನ್ನೋ ತರ ಮಾತಾಡ್ತಾರೆ. ಆದ್ರೂ ಸುಮ್ಮನೆ ಇದ್ದೆ, ಸಮುದಾಯದ ಕಾರ್ಯಕ್ರಮ, ಸಮುದಾಯದವರು ಗೌರವ ಕೊಟ್ಟು ನಾನ್ ಸ್ಪೀಚ್ ಮಾಡಕ್ ಎದ್ದೇಳ್ತೀನಿ. ನಂದೊಂದು ಏಳೆಂಟು ನಿಮಿಷ ಸ್ಪೀಚ್ ನೋಡಿ, ನಮ್ಮ ಸಮುದಾಯದ ಮಕ್ಕಳಿಗೆ ನಾನು ಟೂ ಎ ತರ್ತೀನಿ, ನಾನು ಇವತ್ತು ನಮ್ಮ ಸಮುದಾಯದ ಮಕ್ಕಳಿಗೆ ಸಮುದಾಯದವ್ರಿಗೆ ಹೇಳ್ತೀನಿ, ಹಣ ನನ್ನ ಮೇಲೆ ನಂಬಿಕೆ ಇಡಿ, ಟೂ ಎ ನಾನು ತರ್ತೀನಿ ಸಮುದಾಯಕ್ಕೆ. ಸಿದ್ದರಾಮಯ್ಯ ಸಾಹೇಬ್ರನ್ನ ಇವತ್ತವರೆಗೂ ನಾನೊಂದು ಹತ್ತು ಸಲ ಭೇಟಿ ಮಾಡಿರ್ತೀನಿ. ಬ್ಯಾಕ್ವರ್ಡ್ ಕಮಿಷನ್ ಮೀಟಿಂಗ್ ಅಲ್ಲಿ ಸಾಹೇಬ್ರಿಗೆ ಹೇಳಿದೀನಿ, ಸರ್ ನಮ್ಮ ಭವಿಷ್ಯದ ಪ್ರಶ್ನೆ ಸರ್, ನಮ್ಮ ಮಕ್ಳಿಗೆ ಟೂ ಎ ಬೇಕು ಅಂದ್ರೆ ಸಾಹೇಬ್ರು ಸಕಾರಾತ್ಮಕವಾಗಿದ್ದಾರೆ, ಎಲ್ರ ಸಹಕಾರ ತಗೊಂಡು ಟೂ ಎ ನಾನು ತರ್ತೀನಿ, ಅದು ನನ್ನಿಂದಾನೇ ಸಾಧ್ಯ, ನನ್ನ ಸಮುದಾಯದ ಮಕ್ಕಳಿಗೆ ತರ್ತೀನಿ. ನಾನು ಈ ಮಾತು ಮಾತಾಡ್ದೆ, ಟೂ ಎ ನಾನು ತರ್ತೀನಿ ಅಂದಿದ ತಕ್ಷಣ ಪಾಪ ಪಿ ಸಿ ಮೋಹನ್ ಅಣ್ಣ ಬಲಗೈ ಬಂಟನಿಗೆ ಅದೇನಾಯ್ತೋ ಏನೋ, ನನ್ಗೆ ಒಳ್ಳೆ ಹೆಸರು ಬಂದ್ಬಿಡುತ್ತೆ ಟೂ ಎ ತಂದ್ಬಿಟ್ರೆ ಅಂತ ಎದ್ ನಿಂತ್ಕೊಂಡು ಏನೇನೋ ಮಾತಾಡಕ್ ಸ್ಟಾರ್ಟ್ ಆದ. ಬ್ಯಾಂಕ್ ಚುನಾವಣೆ, ಬ್ಯಾಂಕ್ ಎಲೆಕ್ಷನ್ನು, ಇಪ್ಪತ್ತ್ ಮೂರನೇ ತಾರೀಕು ಚುನಾವಣೆ ನಡಿಬಾರ್ದು ಅಂತ ಕೋರ್ಟ್ ಸ್ಟೇಗ್ ಹೋಗಿರೋದೇ ಪಿ ಸಿ ಮೋಹನ್ ಅಣ್ಣವ್ರ ಬಣ.
ನಾನು ಕನಿಷ್ಠ ಒಂದು ಇಪ್ಪತ್ತು ಸಲ ಸರ್ ಸರ್ ಕುತ್ಕೊಳ್ಳಿ ಅಣ್ಣ ಕಮ್ಯುನಿಟಿ ಪ್ರೋಗ್ರಾಮು, ಅಣ್ಣ ಕುತ್ಕೊಳ್ಳಿ ಅಣ್ಣ ಕಮ್ಯುನಿಟಿ ಪ್ರೋಗ್ರಾಮು, ಅಣ್ಣ ಕುತ್ಕೊಳ್ಳಿ ಅಣ್ಣ ಕಮ್ಯುನಿಟಿ ಪ್ರೋಗ್ರಾಮ್ ಅಂದ್ರೆ ನನ್ನನ್ನು ಮಾತಾಡಕ್ ಬಿಡಬಾರ್ದು ಅಂತ ಡಿಸ್ಟರ್ಬೆನ್ಸ್ ಕ್ರಿಯೇಟ್ ಮಾಡಿದ್ರು. ನಾನೊಂದು ಪದ ಅಂದೆ, ನಿಮ್ಮಪ್ಪಂದಲ್ಲ ಸರ್ಕಾರ ಕುತ್ಕೋ, ಇದು ಸಿದ್ದರಾಮಯ್ಯನ ಸರ್ಕಾರ ಅಂತ. ಈ ಸ್ಟೇಟ್ಮೆಂಟ್ ಮೇಲೆ ನಾನು ಮತ್ತೆ ನಿಲ್ತಿದ್ದೀನಿ, ಸಿದ್ದರಾಮಯ್ಯನವ್ರ ಸರ್ಕಾರ ಕರೆಕ್ಟ್. ನಿಮ್ಮಪ್ಪಂದು ಅನ್ನೋ ಪದ ಅನ್ಪಾರ್ಲಿಮೆಂಟ್ರಿ ಅಲ್ಲ. ನಿಮ್ಮಪ್ಪಂದು ಅನ್ನೋ ಪದ ಕಾಯಿನ್ ಮಾಡಿದ್ದೇ ಬಿಜೆಪಿಯವರು, ಅದರ ಸೃಷ್ಟಿಕರ್ತರು ಸಿ ಟಿ ರವಿ ಅವರು, ಯತ್ನಾಳ್ ಅವರು, ಅಶೋಕ್ ಅವರು, ವಿಜೇಂದ್ರ ಅವರು. ನಿಮ್ಮಪ್ಪಂದ ಅನ್ನೋ ಪದನ ಇದೇ ಅಸೆಂಬ್ಲಿಯಲ್ಲಿ ನೂರಾರು ಬಾರಿ ಬಿಜೆಪಿಯವರು ಸೃಷ್ಟಿ ಮಾಡಿ ಈ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ.